ಇದು ಒಳಗಡೆ ಇದ್ದಾನೆ ಇಂಡಿಯನ್ spectacle cobra, ಅಂದರೆ ನಾಗರಹಾವು.
HARISHA ಹಬ್ಬ ನಾಳೆಗೆ, ಹಾಗಾಗಿ ಒಳ್ಳೆ ಬಿಡುತ್ತಲ್ಲ.
ಏನು ಮಾಡೋದು?
ನೀವು ದೂರ ಹೋಗಿ.
ಇಲ್ಲಿ ಏನ್ ಖುಷಿ ಆಗ್ತೈತೆ ಗೊತ್ತಾ? ಈ ಈ ಸ್ಮೆಲ್ ಕೇಳಿ ನನಗೆ, ಈ ವಾಸನೆ ಕೇಳಿ ತುಂಬಾ ದಿವಸ ಹಳೆ ಮನೆ ಸುಣ್ಣದ ವಾಸನೆ.
ಹಳೆ ಮನೆ.
ಎಷ್ಟೊತ್ತಾಯ್ತು ನೋಡಿ ಇಲ್ಲಿ?
ಇದು ಬೆಳಗ್ಗೆ ಎಷ್ಟೇ ಗಂಟೆಯಿಂದ?
ಬೆಳಗ್ಗೆಯಿಂದ ಒಂದು ಒಂಬತ್ತು ಗಂಟೆ.
ಬೆಳಗ್ಗೆ ಒಂಬತ್ತು ಗಂಟೆಯಿಂದ.
ಬಾಕ್ಸ್ ಇಲ್ಲಿದೆ.
ಬಾಕ್ಸ್ ಹಾಕ್ಬಿಡೋಣ.
ಬಾಕ್ಸ್.
ಇದು ಒಳಗಡೆ ಇದ್ದಾನೆ ಇಂಡಿಯನ್ spectacle cobra, ಅಂದರೆ ನಾಗರಹಾವು.
ನಾಗರವಣ.
ಹ್ಞೂ, ವಿಷಪೂರಿತ. ಅಣ್ಣ ಟಾರ್ಚ್ ಒಬ್ರು ನೀವು ಆಫ್ ಮಾಡ್ರ ಅಣ್ಣ, ಟಾರ್ಚ್ ಏನು ಬೇಡ ನಿಮ್ಮದು.
ಆಯ್ತಣ್ಣ. ನಮ್ಗ ಬ್ಯಾಟ್ರಿ
ಬ್ಯಾಟ್ರಿ ತಗೊಳ್ಳಿ, ಬ್ಯಾಟ್ರಿ ಬ್ಯಾಟ್ರಿ ಬ್ಯಾಟ್ರಿ.
ಸದ್ ಮಾಡಬೇಡಿ ಸುಮ್ಮನೆ.
ಅವ್ನ್ ಗುಡಿ ಅವ್ನ್ ಗುಡಿ
ಏನು ಬೇಡ, ಆಚೆ ಇಸ್ಕೊತೀನಿ ನಡೀದು ಬಾಕ್ಸ್.
ಹೆಂಗಿದ್ದಾನೆ, ಸಕ್ಕತ್ತಾಗಿದ್ದಾನೆ ಇವನು. ಹೆಂಗೆ ಅಂದರೆ ಸ್ನೇಹಿತರೆ, ಇದು
ಕೆಳಗಡೆ ಇರ್ತದಣ್ಣ ಕಂಟಕ.
ಎರಡೂವರೆಯಿಂದ ಮೂರು ವರ್ಷ, ನಾಲ್ಕು ವರ್ಷದ ಹಾವಿದು.
ಹಾಂ, ನಿಮಿಷ. ಹಾಂ, ಎರಡೂವರೆ ಇದೆ
ಕಂಟಕ ಅಲ್ಲ ಸ್ವಾಮಿ, ವಯಸ್ಸು.
ವಯಸ್ಸು.
ಹಾ, ಕಂಟಕ ಇದ್ರೆ ಏನು,
ಕಂಟಕ ಸ್ವಾಮಿ ಹೇಳದ್ದು. ಸ್ವಾಮಿ, ಇದು ಎಷ್ಟು ತಿಂಗಳದು ಅಂತ ಅಂದಾಜು?
ತಿಂಗಳಲ್ಲ ವರ್ಷ ಹೇಳದ್ನಲ್ಲ.
ಹಾಂ ಹಾಂ.
ಬಾವ ಬಾಟ್ಲಿ ಎತ್ಕೊಬನ್ನಿ.
ಏ ಮಗ, ಬ್ಯಾಟ್ರಿ ತಗೋ. ನೋಡಿ, ಇನ್ನೊಂದಲ್ಲಿ ಏನೋ ಮಾಡ್ತಾವ್ ನೋಡು. ಸುಮ್ಕಿರು.
ಸುಮ್ಮನೆ ಇರ್ರಿ, ಅವತ್ತು ಕೂತ್ಕೊಂಡ
ಹೋಗ ಮಗ, ಜಾಗ ಬಿಡಿ. ಏ ಮಗ, ಜಾಗ ಬಿಡ್ರಿ.
ಮಗಳಿಗೆ ಮುನ್ಕ್ರೆ ಏನ್ ಗೊತ್ತಾಗತ್ತೆ ನಿಂಗೆ? ಏ ಗೊತ್ತಾಯ್ತಲ್ವ ಅಲ್ಲಿ?
ಹ್ಞೂ, ನೋಡ್ರಿ ಮುಟ್ಟ.
ನಮ್ಮಿಂದ ದೂರ ಇರೋದು ತುಂಬ ಒಳ್ಳೆಯದು. ನೀವೆಲ್ಲ ನೆಂಟರೆಲ್ಲ ಹಬ್ಬಕ್ಕೆ ಬಂದಿದ್ದೀರಾ, ಇವರು ನೆಂಟರಲ್ವಾ,
ಹಾಂ, ಅದು ಬೆಳಗ್ಗೆಯಿಂದ ಬೇಡಿ ಅಣ್ಣ. ಬಂದೈತೆ.
ಇವರು ಅತಿಥಿನೇ ಅಲ್ವಾ? ಹಾ, ನೀವು ಮಾಡ್ತಾ ಇರೋ ಪಕ್ಷ ಇವ್ರಿಗೆ ಅಲ್ವಾ, ಅತಿಥಿ ಅನ್ಕೊಳ್ಳಿ.
ಹಾಂ,
ಆಮೇಲೆ ಹಂಚು ಮನೆ ಮತ್ತು ಶೀಟ್ ಮನೆಯಲ್ಲಿ ಸಾಮಾನ್ಯವಾಗಿ ಇಲಿಗಳು, ಕಪ್ಪೆಗಳು ಮತ್ತೆ ಎಲ್ಲಕ್ಕಿಂತ ಹೆಚ್ಚಾಗಿ ಅದಕ್ಕೆ ವಾತಾವರಣ ತುಂಬಾ ತಣ್ಣಗಿರ್ತದೆ ನೋಡಿ. ಈಗ ಹಾವು ಮುಟ್ಟಿದ್ರೆ ಎಷ್ಟು ತಣ್ಣಗೈತೆ ಅಂದ್ರೆ ಒಲೆ ಒಳಗೆ ಕೈ ಹಾಕಿದ್ರೆ ಅಷ್ಟೇ ತಣ್ಣಗೈತೆ. ಆ ಜಾಗನೂ ತುಂಬಾ ಇಷ್ಟಪಡ್ತೇವೆ ನಾವು. ಹಂಚು ಮನೆ ಶೀಟ್ ಮನೆಯವರು ಮನೆ ಬಾಗ್ಲು ಹಾಕ ಹಾಕೊಳ್ಳೋದಾಗ್ಲಿ ಮತ್ತೆ ರಾತ್ರಿ ಮಲಗೋ ಸಮಯದಲ್ಲಿ ಸೊಳ್ಳೆ ಪರ್ದ ಯೂಸ್ ಮಾಡೋದಾಗ್ಲಿ ಮಾಡಬೇಕು. ಸೊಳ್ಳೆ ಪರ್ದ ಮಲಿಕೋತೀವಲ್ಲ, ಸೊಳ್ಳೆ ಪರ್ದ ಯೂಸ್ ಮಾಡಬೇಕು. ಇದು ನಾಗರ ಹಾವು ನೋಡಿ. ಈ ಹಾವು ಕಚ್ಚಿದ್ರೆ ಈಗ ನೀವೆಲ್ಲ ತುಂಬಾ ಜನ ಇಲ್ಲಿ ಇನ್ನೂ ಪಾಪ ಅದೇ ಇದ್ರಲ್ಲೇ ಇದ್ದೀರಾ. ಈಗ ಒಂದು ಒಂದು ಕಂಟಕ ಇದ್ರೆ ಒನ್ ಅವರು, ಎರಡು ಕಂಟಕ ಇದ್ರೆ ಎರಡು ಅವರು, ಮೂರು ಕಂಟಕ ಇದ್ರೆ ಮೂರು ಅವರ್ ಅಂತ ಇನ್ನೂ ಅನ್ಕೊಂಡಿದ್ದೀರಾ ಇಲ್ಲಿ ತುಂಬಾ ಜನ, ನಿಜ ಅಲ್ವಾ?
ನಿಜ ಅದು.
ಕಂಟಕನೇ ಇಲ್ಲ ಅಂದ್ರೆ ಅಲ್ಲ, ಕಂಟಕನೇ ಇಲ್ಲ ಅಂದ್ರೆ ನಂಗೆ ಕಚ್ಚಿದ ತಕ್ಷಣ
ಇಲ್ಲ ಅಂದ್ರೆ ನಮಗ್ ಗೊತ್ತಾಗಲ್ಲ
ಗೊತ್ತಾಗಲ್ಲ ಅಂತ ಇನ್ನೂ ಅನ್ಕೊಂಡಿದ್ದಿಲ್ಲ. ಅಂದ್ರೆ ಕಂಟಕ ಇಲ್ಲ ಅಂದ್ರೆ ಹಾವು ಕಚ್ಚಿದ ಕೂಡಲೇ ಮನುಷ್ಯ ಸುಧಾರಿಸ್ತಾನೆ ಅಂತ ನೀವು ಇನ್ನೂ ಅನ್ಕೊಂಡಿದ್ದೀರಾ ಅಲ್ವಾ?
ಗಂಟೆ ಅಂತ
ನೋಡಿ ಗುರುಗಳೇ, ಇವೆಲ್ಲ ಏನಿಲ್ಲ. ಇದು ನಾಗರ ಹಾವು. ಇದರಲ್ಲಿ ನ್ಯೂರೋಟ್ಯಾಕ್ಸಿಕ್ ಅನ್ನೋದು ಒಂದು ವೆನಮ್, ಅಂದ್ರೆ ಇದ್ರ ವಿಷಯದ ಹೆಸರು. ನಮ್ಮ ಈ ಹಾವು ನಮಗೆ ಕಚ್ಚಿದ್ರೆ ನಮ್ಮ ನರಮಂಡಲನ ಹಾಳು ಮಾಡ್ತದೆ, ಬ್ರೇಕ್ ಡೌನ್ ಮಾಡ್ತದೆ, ನಮಗೆ ಸ್ವಾದಿ ಇರಲ್ಲ, ಕಣ್ಮಂಜಾಗೋದು ಇಂಥದ್ದೆಲ್ಲ ಬೇಗ ಆಯ್ತದೆ ನಮಗೆ. ಈ ಹಾವು ಕಚ್ಚಿದ ಕೂಡಲೇ ಯಾವುದೇ ಕಾರಣಕ್ಕೆ ಸಾಯಲ್ಲ. ಒನ್ ಅವರ್ ಬದುಕ್ತೀವಿ, ಎರಡು ಅವರ್ ಬದುಕ್ತೀವಿ ಅಂತ ಗ್ಯಾರಂಟಿ ಇಲ್ಲ. ಯಾವಾಗ ಈ ಹಾವು ಕಚ್ತದೆ ನಮಗೆ ಅಕ್ಕಪಕ್ಕ ಮಾ ಕೆಲವ್ರು ಇರ್ತಾರೆ, ನಾಟಿ ಔಷಧಿ ಹಾಕ್ತೀನಿ, ಮಂತ್ರ ಹಾಕ್ಸ್ತೀನಿ ಅಂತ ಮಂತ್ರ ಇರ್ತಾರೆ. ಅವ್ರ ಹತ್ರ ನೀವು ಆಮೇಲೆ ಕರ್ಕೊಂಡು ಹೋಗಿ. ಫಸ್ಟು ನೀವು ನಿಮ್ಮ ಊರಲ್ಲಿರುವಂಥ ಗೌರ್ಮೆಂಟ್ ಹಾಸ್ಪಿಟ್ಲ್ ಹಾಸ್ಪಿಟ್ಲಿಗೆ ಹೋಗ್ಬೇಕು, ಅಲ್ಲಿ ಟ್ರೀಟ್ಮೆಂಟ್ ತಗೋಬೇಕು. ಆಮೇಲೆ ಬೇಕಾದ್ರೆ ನೀವು ನಾಟಿ ಔಷಧಿಗೆ ಹೋಗಿ, ಏನು ಭಯ ಇರಲ್ಲ ನಿಮಗೆ. ಫಸ್ಟು ಹಾವು ಕಚ್ಚಿದ ಕೂಡಲೇ ಕುಯ್ಯಕ್ಕೆ ಹೋಗ್ಬೇಡಿ, ದಾರ ಕಟ್ಕೊಳಕ್ ಹೋಗ್ಬೇಡಿ, ಆ ಬೇವಿನ ಸೊಪ್ಪು, ಮೆಣಸು, ಖಾರ ಅದು ತಿಂದ್ರೆ ಹೋಯ್ತು, ಏನು ಮಾಡಕ್ ಹೋಗ್ಬೇಡಿ, ಅದನ್ನ ಟಚ್ಚೇ ಮಾಡಬೇಡಿ. ಅದನ್ನ ಹಾವು ಕಸ್ತು ಆದ್ರೆ ಒಂದು ವಿಡಿಯೋ ಮಾಡ್ಕೊಳ್ಳಿ. ವಿಡಿಯೋ ಮಾಡೋಕ್ಕಾಗ್ಲಿಲ್ವಾ ಸೀದಾ ಹಾಸ್ಪಿಟ್ಲಿಗೆ ಹೊಂಟೋಗ್ಬಿಡಿ. ವಿಡಿಯೋ ಮಾಡೋಕೆನೆ ಹಾವಿಂದ ಓಡೋಗ್ಬೇಡಿ, ಟೈಮ್ ವೇಸ್ಟ್ ಮಾಡಕ್ ಹೋಗ್ಬೇಡಿ. ಆದಷ್ಟು ನಿಮ್ಮ ಊರ ಹತ್ರ ಒಂದು ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಹೋಗಿ ಇದಕ್ಕೆ ಆದಂಥ ಸ್ನೇಕ್ ಆಂಟಿವೆನಮ್, ಅಂದ್ರೆ ಇದಕ್ಕೆ ಈ ವಿಷ ಹೇಳ್ತಾರಲ್ಲ ಗಾದಿ, ವಿಷ ವಿಷದಿಂದ ಹೊಡಿಬೇಕು ಅಂತ, ವಿಷದಿಂದ ತಯಾರು ಮಾಡಿರುವಂತ ಹಾಸ್ಪಿಟಲ್ ಮೆಡಿಸಿನ್ ಇರ್ತದೆ. ನಿಮ್ಗೆ ಅದು ಯೂಸ್ಫುಲ್ ಆಯ್ತದೆ, ಬೇಗ ನಿಮ್ಗೆ ಕ್ಯೂರ್ ಆಯ್ತದೆ, ನೀವು ಸಾಯಕ್ ಹೋಗಲ್ಲ, ಉಳ್ಕೋಬೋದು ನೀವು. ಕಸ್ದಾಗ ಅವರು ಹುಡ್ಕೋಕ್ ಹೋಗ್ಬಿಡಿ ಅಮ್ಮ. ನಾವು ಬಂದಾಗ ನಮ್ಮನ್ನ ಸ್ವಲ್ಪ ಕೇಳಿಸ್ಕೊಂಡು ಕ್ಲೀನ್ ಆಗಿ ನಿಮ್ಗೆ, ಯಾಕಂದ್ರೆ ಊರಲ್ಲಿ ಸಾಮಾನ್ಯವಾಗಿ ಹಾವುಗಳು ಕಚ್ಚೋದು ತುಂಬಾ ನಡೀತಾ ಇರ್ತದೆ, ಅದು ಇದೆಲ್ಲ ನಡೀತಾ ಇರ್ತದೆ, ಹಾವು ಕಸ್ತು ಚೋಳ್ ಕಸ್ತು ಅಂತ. ಏನೇ ಕಚ್ಚಿದ್ರು ಕೂಡ ನೀವು ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಹೋದ್ರೆ ಇದಕ್ಕೆ ಆದಂತ ಒಂದು ಔಷಧಿ ಇರ್ತದೆ, ಸರಿನಾ? ಯಾರ್ದ ಮನೆ ಇದು? ಅವ್ರು ಬಂದ್ರೆ ಹತ್ರ ಒಳ್ಳೇದಲ್ವಾ?
ಬನ್ನಿ ಬನ್ನಿ ಆಂಟಿ ಅಂಚೆ.
ನೀವೇನಾ?
ಈಗ ಪಾಲು
ನಿಮ್ಮ ಹೆಸರು
ಚೈತ್ರ ಅಂತ.
ತೀರೋಗವ್ರೆ.
ಚೈತ್ರ ಅಂತನಾ? ಹೆಂಗ್ ನೋಡಿದ ಹಾವು ಇದು?
ನಾಲ್ಕೈದು ದಿನದಿಂದ ಬರ್ತಿತ್ತು ಅಣ್ಣ ಮನೆಗೆ.
ನಾಲ್ಕೈದು ದಿವಸದಿಂದ.
ನಾಲ್ಕೈದು ದಿನದಿಂದ ಬರೋದು ಹೋಗೋದು.
ಮೇಲ್ಗಡೆ ಇತ್ತು.
ಹಾ
ನಾವ್ ಅಷ್ಟೇನು ನೆಗ್ಲೆಕ್ಟ್ ಮಾಡ್ಕೊಂಡಿರ್ಲಿಲ್ಲ, ನೋಡಿದ್ದು ಹೋಗಿತ್ತು.
ಹಾ ಹಾ
ಇವತ್ತು ಅಲ್ಲೇ ಸೇರ್ಕೋತೋಣ.
ಇಲಿಗಳಿದಾವ ನೋಡಿ.
ಇಲ್ಲಿ ಅವೇ ಅಣ್ಣ.
ಈ ಎಲ್ಲ ಹಾವುಕ್ಕಿಂತ ನಾಗರಹಾವು ಗುಣ ಏನ್ ಗೊತ್ತಾ? ಒಂದು ಸತಿ ಆಹಾರಕ್ಕೆ ಅಂತ ಬಂದ್ರೆ, ತಿನ್ನಕ್ಕೆ ಅಂತ ಬಂದ್ರೆ, ಆ ಆಹಾರ ಸಿಗ್ಲಿಲ್ಲ ಅಂದ್ರೆ ಆಹಾರ ತಿನ್ನೋ ಗಂಟ ಬಿಡಲ್ಲ ಅದು.
ಹ್ಮ್ ಅದು ಬೇಟೆ ಆಡ್ಕೊಂಡು ಹೋಗಿರೋದು.
ಈ ಹಾವು ಗುಣ ಬೇಟೆ ಆಡ್ಲೇಬೇಕದು.
ಹ್ಮ್
ಅದಕ್ಕೆ ನಾನು ಏನು ಹೇಳ್ತೀನಿ ಗೊತ್ತಾ, ನೀವು ರಾತ್ರಿ ಹೊತ್ತು ಹಂಚಿನ ಮನೆ, ಶೀಟ್ ಮನೆ ಕತ್ತಲ್ಲಿ ಓಡಾಡಕ್ಕೆ ಹೋಗ್ಬೇಡಿ, ಬೆಳಕು ಯೂಸ್ ಮಾಡಿ, ಬೆಳಕಲ್ಲಿ ಓಡಾಡಿ.
ಹ್ಮ್
ಮತ್ತೆ ರಾತ್ರಿ ಹೊತ್ತು ಮಲಗು ಸೊಳ್ಳೆ ಪರ್ದ ಯೂಸ್ ಮಾಡಿ, ತುಂಬ ಸೇಫ್ಟಿ ನಿಮಗೆ ಅದು.
ಹ್ಮ್ ಹ್ಮ್ ಏನಾರ ಮೇಲೆ ಬಿದ್ರೂ ಬೀಳ್ತದೆ.
ಬಿದ್ದರೆ ಸೊಳ್ಳೆ ಪರ್ದದ ಮೇಲೆ ಬೀಳ್ತದೆ. ಸರಿ ಅಲ್ವಾ ಹೇಳಿದ್ದು?
ಸರಿ ಸರಿ ಅಣ್ಣ.
ಹಾಂ ಸರಿ ಅಕ್ಕ, ಆಯಿತು. ನೀವು ಊರ ಹೆಸರು ಹೇಳ್ಬಿಡಿ.
ಗೆಜ್ಜೆಗೆ
ಗೆಜ್ಗರ್ಗುಪ್ಪೆ JallMangala ರಸ್ತೆನಾ ಹೇಳಿದ್ದು?
ಹಾ, ಜಾಲಮಂಗಲ ರಸ್ತೆ. ಭಯ ಆಗ್ತೀರಿ, ಇನ್ನು ನರ್ವಸಲ್ಲೇ ಇದ್ದೀನಿ.
ಧೈರ್ಯವೇ ಕೆಟ್ಟೋಗಿತ್ತು ಪಾಪ.
ಈಗ ನಾವು ಹೇಳಿದ್ದು ನಿಮಗೆ ಯೂಸ್ಫುಲ್ ಆಯ್ತಾ?
ಹೌದು ಅಣ್ಣ, ಫುಲ್ ಆಯ್ತು.
ಯೂಸ್ ಆಯ್ತಾ?
ನೋಡಿ, ಇದನ್ನ ಉಪಕಾರ ಆಯ್ತಪ್ಪ.
ಹೌದಾ?
ಏನ್ ಇದಾದ್ರು ಭಾರಿ ಉಪಕಾರ ಮಾಡಿದೆ ನೀನು.
ಏನೋ ಫೋನ್ ಮಾಡಿದ ತಕ್ಷಣ ನಾವು ಅವತ್ತಿಂದ ಒಳಗಡೆನೆ ಹೋಗ್ತಿರ್ಲಿಲ್ಲ.
ಅದು ನಾವು ಹೊಡಿಕೆ ಬಲನೂ ಸಾಲದು, ಹಿಂಗ ಆಗ್ತವೆ ತಿರ್ಗಿ ಹೊಂಟೋಗ್ಬೋದು ಅದು ಬೇರೆ ಕಡೆ.
ಹಾಂ,
ಅರ್ಗೆ ಆಗೋದ್ರೆ ನಾವು ಮನೆಯವ್ರಿಗೂ ಇಕ್ಕಟ್ಟು, ನಮಗೂ ಇಕ್ಕಟ್ಟು.
ಹೌದು, ಬೇಡ, ಹೊಡೆಯೋದು ಬೇಡ. ಆಮೇಲೆ ನೀವು ಅನ್ಭವಿಸೋದು ಬೇಡ ಪಾಪ, ನಿಮ್ಮ
ಹಾ
ತಗೊಂಡೋಗ ಮಡಿಕ ಒಳಗಡೆ.
ಮನ್ಸಲ್ಲಿ ಏನೇನೋ ಇಟ್ಕೊಳ್ಳೋದು ಬೇಡ.
ಹಾ ಇರ್ತವೆ.
ಏಯ್, ತಗೊಂಡೋಗಿ ಒಳಗಡೆ ಮಡಿಕೊಳ್ಳಿ.
ಆಯ್ತು, ಸರಿ ಸರ್.
ಹ್ಞೂ, ಯಾಕೆ
ಇದು ಕೂಡ ಪ್ಯಾಕ್ ಆಯ್ತು.
ಇದೇ ಅಲ್ವೇನು ಕೆಳಗಡೆ ನೋಡಿ.
ಹೇಳಿದ್ನಲ್ಲ, ಆದಷ್ಟು ನಮ್ಮ ಹಳ್ಳಿ ಜನ ಏನೇ ಒಂದು ಹಾವು ಕಚ್ಚಿದ್ರು ಕೂಡ ಒಂದು ಒಳ್ಳೆ ಹಾಸ್ಪಿಟ್ಲಿಗೆ ಹೋಗಿ ಟ್ರೀಟ್ಮೆಂಟ್ ತಗೊಳ್ಳಿ ಅಂತ ಹೇಳ್ತಾ, ಇದನ್ನು ಕೂಡ ಒಂದು ಸೂಟೇಬಲ್ ನೇಚರ್ಗೆ ಇದನ್ನ ರಿಲೀಸ್ ಮಾಡ್ಕೊಳ್ಳೋಣ ಎಲ್ಲರಿಗೂ.
ಇಲ್ಲೇ ನೋಡಿದ್ವಿ ಅಲ್ಲ ಬಿಡು, ಇನ್ನೇನ್ ನೋಡಿದ್ರಿ?
ಜಯ ಆಂಜನೇಯ.
ಎಷ್ಟು ವರ್ಷ ಎಷ್ಟು ವರ್ಷ ಅಣ್ಣ?
ಮುನ್ನೂರು ವರ್ಷ ಇವರನಾ? ನೀವೇನಾ
ಮೊಮ್ಮಕ್ಳು ಅವರೇ, ಮೊಮ್ಮಕ್ಳು ಮೊಮ್ಮಕ್ಳು ಅವ್ರಿಬ್ರು.
ಮೊಮ್ಮಗ ಮೊಮ್ಮಗ ಇಬ್ರು.
ಅಣ್ಣ ತಮ್ಮದಿರಾ?
ಅಂತಂದ್ರೆ ಇನ್ನೊಬ್ರು ದೊಡ್ಡವ್ರು ರಾಮನಗರದಲ್ಲಿ ಅವ್ರೆ.
ಅವರು ರಾಮನಗರದಲ್ಲಿರೋದು. ಅವರು ಮಾಡಿದ್ರು, ಅವರು
ನೀವು ಮಾಡ್ತಾ ಇದ್ರಿ, ಅವರು ಮಾಡ್ತಾ
ಹಾ
ಮಾಡ್ತಿದ್ರು.
ಇದ್ರು, ಇನ್ನೊಂದಷ್ಟು ಜನ ಮಾಡ್ತಾ ಇದ್ರು.
ಹೌದು.
ಗಾಡಿ ಓಡ್ಸೋಕೆ ಬರ್ತಾ ಇಲ್ಲ ನಮ್ಗೆ. ಆಯ್ತು, ಸರಿ,
ಸರ್, ನಿಮ್ಮಿಂದ ಹೆಂಗೋ ಹಬ್ಬ ಮಾಡ್ಬೋದು ನಾಳೆ ನಾವು.
ಮಾಡಿ ಮಾಡಿ.
ಎಲ್ಲರೂ ಹಬ್ಬನೇ ಮಾಡ್ತಿರಲ್ಲ ಇವರು.
ಏನ್ ಮಾಡ್ದೇರಿ ಭಯ.
ಹಾವು ಹಾವು ಹೆಸರು ಕೇಳಿ ಅಡುಗೆ ನಡೀತ ಒಂದು ಗಾದೆ ಐತೆ. ಸ್ನೇಹಿತರೆ, ಜಸ್ಟ್ ನಮ್ಮ ಗೆಜ್ಜೆಗರಗುಪ್ಪೆ ಊರಿನಲ್ಲಿ ರಕ್ಷಣೆ ಮಾಡಿದಂಥ ಕಲರ್ ನೋಡಿ ಹೆಂಗಿದೆ, ಬ್ಯೂಟಿಫುಲ್ ಆಗಿದೆ ನಿಮ್ಮ ಹತ್ರ, ಫುಲ್ ಬ್ಲ್ಯಾಕ್ ಬ್ರೌನಲ್ಲಿ. ಸ್ನೇಹಿತರೆ, ಅಲ್ಲಿಂದ ಸಂರಕ್ಷಣೆ ಮಾಡಿ ಸೇಫಾಗಿ ಇವ್ರಿಗೆ ಆದಂಥ ಒಂದು ಸೂಟಬಲ್ ನೇಚರ್ಗೆ ರಿಲೀಸ್ ಕೂಡ ಆಯಿತು. ಮತ್ತು ಎಲ್ಲರಿಗೂ ಸ್ನೇಹಿತರೆ, ನೋಡಿದ್ರಲ್ವ ಮನೆ? ನಿಜವಾಗ್ಲೂ ನಾನು ಆ ಮನೇನ ನೋಡಿ ಎಷ್ಟು ಖುಷಿ ಆಯಿತು ಅಂದರೆ, ಅದರಲ್ಲಿರೋ ಒಳಗಡೆ ಮನೆ ಒಳಗೆ ಹೋದಾಗ ನನಗೆ, ಈಗ ನಾವು ನಮ್ಮ ಅಜ್ಜಿ ತಾತಂದಿರು ಮನೆ ಒಳಗೆ ಸುಣ್ಣ ಹಾಕಿ ಮನೇನ ತಾರಿಸ್ತಾ ಇದ್ರಲ್ಲ, ಆ ಸ್ಮೆಲ್ ಬರ್ತಾಯಿತ್ತು ನೋಡಿ ಗುಮ್ ಅಂತ. ಒಳಗೆ ಹೋದಾಗ ಅದು ನನಗೆ ಫೀಲ್ ಆಯ್ತು, ನನಗೆ ಸಖತ್ ಫೀಲ್ ಆಯಿತು. ನಿಜವಾಗ್ಲೂ ನಾನು ಆ ಮನೆ ಒಳಗಡೆ ನೋಡಿದಾಗ ನನಗೊಂದೇ ಫೀಲ್ ಆಗಿದ್ದು, ಈ ಮನೆ ಮುಂದೆ ಯಾವ ಡೂಪ್ಲೆಕ್ಸ್ ಮನೆಯೂ ಏನೂ ಇಲ್ಲ.
ಯಾಕೆ ಅಂತ ಅಂದರೆ ಅಲ್ಲಿ ಓಪನ್ ಎ ಸಿ ಎಷ್ಟು ತಣ್ಣಗಿತ್ತು ಅಂತಂದರೆ ಯಾವ ಎ ಸಿನೂ ಬೇಡ, ಯಾವ ಫ್ಯಾನು ಬೇಡ, ಏನು ಬೇಡ ಅನಿಸ್ತಾ ಇತ್ತು. ಮತ್ತು ಆ ಮನೆಯಲ್ಲಿ ನೀವು ನೂರು ಜನ ಮಲಿಕೊಂಡ್ರು ಆರಾಮಾಗಿ ಮಲಗ್ಬೋದು ನೀವು. ಈಗ ನಾವು ಡೂಪ್ಲೆಕ್ಸ್ ಮನೆ ಕಟ್ಟಿದ್ರೆ ಆ ಮನೇಲಿ ಹತ್ತರಿಂದ ಇಪ್ಪತ್ತು ಜನ ಮಲಿಕೋಬೋದು ಅಷ್ಟೇ. ಈ ಮನೇಲಿ ಮಾತ್ರ ಇವತ್ತು ಎಷ್ಟು ಜನ ಬೇಕಾದರೂ ಮಲಿಕೋಬೋದು, ಅಷ್ಟು ದೊಡ್ಡ ಮನೆ. ನಿಮಗೆ ಆ ಮನೆ ನೋಡಿ ಹೇಗನ್ನಿಸ್ತು ಕಮೆಂಟ್ ಮುಖಾಂತರ ತಿಳಿಸಿ. ಅದೇ ಥರ ಮನೆ ಬೇಕಾ ಇಲ್ಲ ಡೂಪ್ಲೆಕ್ಸ್ ಮನೆ ಬೇಕಾ ಅಂತ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ಜಯ ಆಂಜನೇಯ.